ಅಯ್ಯೋ, ನಮ್ಮ ಆಸ್ತಿ ನಾನ್ ಅನುಭವಿಸಕ್ಕೆ ಯಾರನ್ ಯಾಕೆ ಕೇಳ್ಬೇಕು?
ಹಾಗನ್ಕೊಂಡಿದ್ರೆ ಅದ್ ನಿನ್ ಭ್ರಮೆ. ಕಾವೇರಿ ಉಟ್ಟು ಬಟ್ಟೆಲ್ ಬಂದ್ಲು, ನೀನ್ ಅಷ್ಟೊಂದು ಆಸ್ತಿ ತಗೊಂಡ್ ಬಂದ್ರೆ ಯಾರ್ ತಾನೇ ಸಹಿಸ್ತಾರೆ? ಮೊದ್ಲೇ ಅಣ್ಣ ತಮ್ಮಂದ್ರು ಎಲ್ಲಾನು ಅಳದು ತೂಗಿ ಸಮನಾಗ್ ನೋಡೋರು. ಅಂದ್ಮೇಲೆ ನೀನು ಕಾವೇರಿ ಥರಾನೇ ಇರ್ಬೇಕು, ಇಲ್ಲ ಅಂದ್ರೆ ನಿನ್ನ ಆಸ್ತಿ ಅವಳ ಜೊತೆ ಹಂಚ್ಕೋಬೇಕು.
ಅದಕ್ಕೆಲ್ಲ ನಾನು ಒಪ್ತೀನಾ?
ನಿನ್ನೊಪ್ಕೆ ಕೇಳೋರು ಯಾರು?
ನನ್ ಗಂಡ.
ನಿನಗೆ ಅವನ್ ಗಂಡ, ಆದ್ರೆ ಅವನ್ಗೆ ನೀನು ಹೆಂಡ್ತಿ ಅಲ್ಲ, ಮನೆ ಆಳು. ಏನೋಮ್ಮ, ನಿನ್ ಬಾಳ್ ಬೆಳಗ್ಲಿ ಅಂತ ಎಣ್ಣೆನೂ ಬತ್ತಿನೂ ಹಾಕಿದೀನಿ. ಬೇಕಾದ್ರೆ ದೀಪ ಹಚ್ಕೋ, ಇಲ್ಲಾಂದ್ರೆ ಹಾಗೆ ಇರು.
ಗುಡ್ ಮಾರ್ನಿಂಗ್ ಅದಕ್ಕೆ.
ಏನು ಕಳ್ತನನಾ?
ಹಾಂ, ಕಳ್ತನ ಅಲ್ಲ ಅದಕ್ಕೆ, ಕಾಲೇಜ್ ಫೀಸ್ ಕಟ್ಟಬೇಕಿತ್ತು, ಅದಕ್ಕೆ ತೊಗೊಂಡೆ.
ಕೇಳ್ದೆ ತಗೊಂಡ್ರೆ ಕಳ್ತನ ತಾನೆ?
ಹಾಂ, ನಾನು ಯಾವಾಗಲೂ ಹೀಗೆ ಅದಕ್ಕೆ ಕೇಳಿ ತೊಗೊಂಡ್ರೆ ಅಣ್ಣ ಬೈತಾನೆ.
ನೋಡು, ಅದು ನನ್ ಮದ್ವೆಗ್ ಮುಂಚೆ. ಇನ್ಮೇಲೆ ನಿನ್ಗೇನೇ ಬೇಕಾದ್ರೂ ನನ್ನನ್ನೇ ಕೇಳ್ಬೇಕು. ದುಡ್ಡು ಎಲ್ಲಿಂದ ತಗೊಂಡ್ಯೋ ಅಲ್ಲೇ ವಾಪಸ್ಸಿಡು.
ಹಾಂ, ಅದಕ್ಕೆ ಕಾಲೇಜ್ ಫೀಸ್ ಕಟ್ಟಬೇಕಿತ್ತು, ಸ್ವಲ್ಪ ದುಡ್ಡು ಕೊಡ್ತೀರಾ?
ದುಡ್ಡು ಇಲ್ಲ ಏನೂ ಇಲ್ಲ, ಹೋಗು. ನಿಂತ್ಕೋ.
ಹಾಂ,
ಇನ್ಮೇಲೆ ಬರೀ ದುಡ್ಡಿನ ವಿಷಯದಲ್ಲಿ ಅಷ್ಟೇ ಅಲ್ಲ, ಈ ರೂಮ್ ಒಳಗೆ ಕಾಲಿಡಕ್ ಮುಂಚೆನೂ ನನ್ ಪರ್ಮಿಷನ್ ತಗೊಂಡ್ ಬರ್ಬೇಕು, ಅರ್ಥ ಆಯ್ತಾ?
ಶಂಕರು,
ಏನಣ್ಣ?
ಇವತ್ತು ಕಾಲೇಜ್ ಫೀಸ್ ಕಟ್ಟಕ್ಕೆ ಕೊನೆ ದಿನ ಅಲ್ವಾ?
ಹೌದಣ್ಣ.
ತಗೋ ತಗೋ, ಪರವಾಗಿಲ್ಲ ಕಟ್ಟು.
ಬೇಡಣ್ಣ, ಅಣ್ಣ ಕೊಟ್ಟರು.
ಹ್ಞೂ ಶಂಕರು, ಇನ್ಮೇಲೆ ದುಡ್ಡು ಬೇಕು ಅಂದರೆ ನನ್ನ ಜೇಬಿಂದನೇ ತಗೋ.
ಅಣ್ಣ.
ಹ್ಞೂ ಜಾನಕಿ, ಶಂಕರು ಬಂದಿದ್ನಾ? ಜಾನಕಿ, ನಿನ್ನೆ ಕೇಳ್ತಾ ಇರೋದು, ಶಂಕರು ಬಂದು ಕಾಲೇಜ್ ಫೀಸ್ಗೆ ದುಡ್ಡು ತೊಗೊಂಡೋದ್ನಾ?
ಕಳ್ತನ ಮಾಡಕ್ ಬಂದಿದ್ದ.
ಏನ ಕಳ್ತನ? ನಿನಗೇನಾರು ತಲೆ ಕೆಟ್ಟಿದ್ಯಾ?
ಮತ್ತೆ ಹೇಳ್ದೆ ಕೇಳ್ದೆ ದುಡ್ಡು ತಗೊಂಡ್ರೆ ಕಳ್ತನ ತಾನೇ ಅದು?
ನನ್ನ ತಮ್ಮ ನನ್ನ ಜೇಬಲ್ ದುಡ್ಡು ತಗೊಳ್ಳೋದಕ್ಕೆ ಯಾರನ್ನ ಯಾಕೆ ಕೇಳಬೇಕು? ಹಾಗೇನಾದ್ರೂ ಯಾರಾದ್ರೂ ಕೇಳಬೇಕು ಅಂತಂದ್ರೆ ನಾನು ಕೊಡೋ ಉತ್ತರಕ್ಕೆ ಅವ್ರ ಹಲ್ಲುಗಳು ಉದುರೋಗುತ್ತೆ.
ಏನು ಸೊಗಸಾಗಿದೆ ಈ ಸ್ಮೆಲ್ಲು. ಏನಮ್ಮ, ಏನು ಹಬ್ಬದ ಅಡಿಗೆನಾ?
ನಿಮಗೆ ಹೇಗೆ ಗೊತ್ತಾಯ್ತು?
ಅಯ್ಯೋ, ನಮ್ಮ ತಾಲೂಕಲ್ಲಿ ಯಾರ ಮನೇಲಿ ಯಾವ ಮದುವೆ ಮನೇಲಿ ಎಂತೆಂಥ ಡಿಫ್ರೆಂಟ್ ಡಿಫ್ರೆಂಟ್ ವಿಧ ವಿಧವಾದ ಅಡಿಗೆಗಳನ್ನ ಮಾಡ್ತಾರೆ ಅಂತ ಇಲ್ಲೇ ಕೂತ್ಕೊಂಡು ಸ್ಮೆಲ್ಲಲ್ಲೇ ಕಂಡಿಡ್ದು ಹೇಳ್ಬಿಡ್ತೀನಿ.
ನಾಯಿಗಳಿಗೆ ಇನ್ನೇನ್ ಕೆಲ್ಸ, ವಾಸನೆ ಹಿಡಿಯುತ್ತಾನೆ.
ಏನಮ್ಮ ಸೆಕೆಂಡು, ಏನೇನೋ ಮಾತಾಡ್ತಾ ಇದೀಯಾ?
ನಮ್ಮ ಅಪ್ಪ ಅಮ್ಮ ನನಗೆ ಜಾನ್ಕಿ ಅಂತ ಹೆಸರಿಟ್ಟಿದ್ದಾರೆ, ಸೆಕೆಂಡ್ ಅಂತಲ್ಲ.
ಈ ಮನೆಗ್ ನೀನು ಎರಡನೇ ಸೊಸೆ ಅಲ್ವಾ, ಅದಕ್ಕೆ ಸ್ವಲ್ಪ ಸಲಿಗೆಯಿಂದ ಹಾಕ್ ಕರೀತಿದ್ದಾರೆ.
ಅಂಥ ಸಲಿಗೆ ಇದ್ರೆ ಆ ಥರ ನೀನೇ ಕರೆಸ್ಕೋ. ಸಲ್ಗೆನೆಲ್ಲ ಸಮದೋರ್ ಜೊತೆ ಇಟ್ಕೋಬೇಕು, ನನ್ ಜೊತೆ ಅಲ್ಲ.
ಅಯ್ಯಯ್ಯೋ, ಅದೇನಮ್ಮ ಉಪ್ಪನ್ನ ಆ ಪಾಟಿ ಆಗ್ತಾ ಇದೆಯಾ?
ಈ ಮನೇಲಿರೋರ್ಗೆಲ್ಲ ರೋಷ ಜಾಸ್ತಿ ಬರ್ಲಿ ಅಂತ ನಾನೇ ಜಾಸ್ತಿ ಹಾಕ್ತಾ ಇದ್ದೀನಿ. ತಿನ್ನೋದ್ ಪುಕ್ಸಟ್ಟೆ ಅಂದ್ಮೇಲೆ ಉಪ್ಪು ಖಾರದ ಹುಸಾಬ್ರಿ ನಿಮಗ್ಯಾಕೆ? ತಿಂದಿದ್ದದ್ ಹೇಗ್ ಮೈಗ್ ಹತ್ತುತ್ತೋ. ಥೂ, ಇದು ಒಂದ್ ಜನ್ಮನ.
ಮಾವ, ಜಾನಕಿ ಏನೋ ಕೋಪದಿಂದ ಅನ್ಬಿಟ್ಲು, ಬೇಜಾರು ಮಾಡ್ಕೋಬೇಡ, ಬಾ ಊಟ ಮಾಡೋಣ.
ಬೇಡ ಶಿವು, ಹೊಟ್ಟೆ ತುಂಬ ಮಾತಾಡಿದ ಮೇಲೆ ಇನ್ನು ಹೋಳಿಗೆ ತಿಂದ್ರೆ ಕಹಿ ಅನ್ಸುತ್ತೆ. ನಾನು ಬರ್ತೀನಿ.
ಮಾವ.
ಅದಕ್ಕೆ ಕುಡಿಯೋಕೊಂದು ಲೋಟ ಮಜ್ಜಿಗೆ.
ಹಾ, ಸರಿ.
ರಾಘು ಬಾ ಇಲ್ಲಿ.
ಅಣ್ಣ. ಅಣ್ಣ
ಬಾ ಕೂತ್ಕೋ ಬಾ.
ಪರವಾಗಿಲ್ಲ ಅಣ್ಣ, ಬೇಡ.
ಬಾ ಕೂತ್ಕೋ. ಕೆಲಸ ಎಲ್ಲ ಆಯ್ತಾ?
ಮುಗಿತಣ್ಣ.
ಹ್ಞೂ. ನಾಳೆಯಿಂದ ನೀನು ನಿನ್ನ ಹೆಂಡ್ತಿ ನಮ್ಮಿಂದ ಬೇರೆ ಇರಿ.
ಅದ್ರ ಬದಲು ಸತ್ತೋಗು ಅನ್ನಿ, ಸತ್ತೋಗ್ತೀನಿ.
ಜೊತೆಲೇ ಇರ್ತೀವಿ ಕಣ, ಆದರೆ ಅಡುಗೆ ಮಾತ್ರ ಬೇರೆ ಬೇರೆ.
ಈಗ ಅಡುಗೆ ಬೇರೆ ಆಗುತ್ತಣ್ಣ, ಆಮೇಲೆ ಸಂಬಂಧನೇ ಬೇರೆ ಆದರೆ?
ರಾಘು, ಜಾನಕಿ ತುಂಬ ಚಿಕ್ಕ ಹುಡುಗಿ, ಅವಳ ಗಂಡನ ಜೊತೆನೇ ಇರಬೇಕು ಅಂತ ಆಸೆ ಪಡ್ತಾಳೆ. ಅವಳ ಆಸೆ ನೆರವೇರಿಸೋದು ನಿನ್ನ ಕರ್ತವ್ಯ ಅಲ್ವಾ?
ನೀನೇನೇ ಹೇಳೋಣ, ನನಗಿದಕ್ಕೆಲ್ಲ ಒಪ್ಪಿಗೆ ಇಲ್ಲ.
ರಾಘು, ನಾನು ಹೇಳೋದು ನೀನು ಕೇಳಬೇಕಷ್ಟೇ, ಇಲ್ಲ ಅಂದರೆ ನಾನು ಬೇರೆ ಮನೆ ಮಾಡ್ತೀನಿ.
ಇವತ್ತು ನನಗೆ ಬಹಳ ಸಂತೋಷ ಆಗ್ತಿದೆ. ನಾನು ಹೇಳ್ದಾಗೆ ನೀನು ಆ ಪರಮಶಿವನ ಸಂಸಾರನ ಛಿದ್ರ ಛಿದ್ರ ಮಾಡಿಬಿಟ್ಟೆ. ನೀನೇನು ಯೋಚನೆ ಮಾಡಬೇಡಮ್ಮ. ನಿನ್ನ ಮದುವೆ ಖಂಡಿತವಾಗ್ಲೂ ಬಂದು ಅಕ್ಷತೆ ಹಾಕಿ ಆಶೀರ್ವಾದ ಮಾಡ್ತೀನಿ.
ದಯವಿಟ್ಟು ನೀವು ನನ್ನ ಮದುವೆಗೆ ಬರಬೇಡಿ. ನಿಮ್ಮಂಥವ್ರು ನನಗೆ ಅಕ್ಷತೆ ಹಾಕಿದ್ರೆ ನನ್ ಬಾಳು ಚೆನ್ನಾಗಿರುತ್ತೆ ಅನ್ನೋ ನಂಬಿಕೆ ನನಗಿಲ್ಲ.
ಏನ್ ಮಾತು ಅಂತ ಆಡ್ತೀಯ? ಅವ್ರು ನಮ್ಮ ಪಾಲಿನ ದೇವ್ರು, ಅವ್ರ ಬಗ್ಗೆ ಮಾತಾಡ್ತೀಯ? ಇಷ್ಟ ನಿನ್ನ ಧೈರ್ಯ?
ದೇವಸ್ಥಾನಕ್ಕೆ ಹೋಗೋಣ ಬಾ.
ನಾನ್ ಬರಲ್ಲ.
ಇವತ್ತು ಮಂಗಳವಾರ, ಸಂಕಷ್ಟಹರ ಚತುರ್ಥಿ, ತುಂಬಾ ಒಳ್ಳೆ ದಿನ.
ಅಷ್ಟೊಂದ್ ಭಕ್ತಿ ಇದ್ರೆ ನೀನೇ ಹೋಗ್ಬಾ.
ವಾರ್ಗಿತ್ತೀರಾಗಿ ನಾವಿಬ್ರು ಎಲ್ಲೂ ಒಟ್ಟಿಗೆ ಹೋಗಿಲ್ಲ, ಅದಕ್ಕೆ ಕರ್ದೆ.
ಅಮ್ಮ ತಾಯಿ, ನನ್ ಜೊತೆ ಬಂದ್ರೆ ನಿನಗ್ ಗೌರವ ಹೆಚ್ಚಾಗ್ಬೋದು, ಆದ್ರೆ ನನಗ ಅವಮಾನ ಆಗತ್ತೆ.
ಇದ್ರಲ್ಲಿ ಅವಮಾನ ಆಗುವಂಥದ್ದೇನಿದೆ?
ಆಸ್ತಿ, ಅಂತಸ್ತು, ಗೌರವ. ನಾನ್ ಉಟ್ಕೊಳ್ಳೋ ಸೀರೆ 10,000 ರೂಪಾಯ್ದು, ನೀನ್ ಉಟ್ಕೊಳ್ಳೋದು 1000ಕ್ಕೆ 3 ಸಿಗುತ್ತೆ. ನಿನ್ ಜೊತೆ ನಾನ್ ಬರೋದಾ? ಹೋಗು.
ಈ ಸೀರೆ ನಿಂದೆ, ಹೋಗಣ್ವಾ?
ನನ್ ಸೀರೆ ಯಾಕೆ ಹಾಕೊಂಬಂದೆ?
ಒಬ್ಬರ ಸೀರೆನ ಒಬ್ರು ಉಟ್ಕೊಂಡ್ರೆ ತಪ್ಪೇನು?
ಒಂದೇ ಮನೇಲಿದ್ದೀವಿ, ಹಾಗಂತ ನಮ್ ಗಂಡಂದರನ್ನ ಬದಲಾಯಿಸ್ಕೊಳಕ್ಕಾಗತ್ತಾ?
ಜಾನ್ಕಿ!
ಆಗಲ್ಲ ತಾನೆ? ಇದು ಹಾಗೇನೆ. ಬಿಚ್ಚೆ ನನ್ ಸೀರೆನ,
ಜಾನ್ಕಿ, ಏನ್ ಮಾಡ್ತಾ ಇದ್ಯಾ?
ಬಿಚ್ಚೆ.
ನಿಂತ್ಕೋ. ಯಾಕೆ ಬಂದೆ?
ಮನೆಗ್ ಬಂದ್ ಮಗಳನ್ನ ಹೇಗಿದ್ಯಾ ಅಂತ ಕೇಳ್ದೆ, ಯಾಕ್ ಬಂದಿದ್ಯಾ ಅಂತ ಕೇಳ್ತಿದ್ಯಲ್ಲ, ಇದೇ ನಮ್ಮ ಮಗ್ಳಿಗ್ ಮಾಡೋ ಮರ್ಯಾದೆ?
ಮಗಳ ಜೊತೆಲಿ ಅಳಿಯಾನು ಬಂದಿದ್ರೆ ಎಲ್ಲ ಮರ್ಯಾದೆನೂ ಉಪಚಾರನೂ ಸಿಕ್ಕಿರೋದು. ಸೂಟ್ಕೇಸ್ ಎತ್ಕೊಂಡು ಒಂಟಿಯಾಗಿ ಬಂದಿದ್ದೀಯಾ ಅಂದ್ರೆ ಅಲ್ಲಿ ನಡಿಬಾರದ್ದೇನೋ ನಡೆದಿದೆ ಅಂತ ಅರ್ಥ.
ಅರ್ಥ ಆಯ್ತಲ್ಲ, ನಾ ಇನ್ಮೇಲೆ ಮನೆಗೂ ಹೋಗಲ್ಲ, ಸಂಸಾರನೂ ಮಾಡಲ್ಲ.
ನಾನ್ ಮಾತಾಡ್ತಾ ಇದ್ರು ಸುಮ್ನೆ ಹೋಗ್ತಾ ಇದೆಯಲ್ಲ, ಏನರ್ಥ?
ನೀನು ಆ ಮನೇಲೆ ಸಂಸಾರ ಮಾಡಿಲ್ಲ ಅಂತಂದ್ರೆ ಇನ್ ಎಲ್ಲೂ ಸಂಸಾರ ಮಾಡಕ್ಕಾಗಲ್ಲ ಅಂತ ಅರ್ಥ.
ಬೇಕಾಗಿಲ್ಲ, ಆ ಯೋಚನೆ ನನಗಿಲ್ಲ. ನಾನಿನ್ಮೇಲೆ ಇಲ್ಲೇ ಇರೋದು ಅಂತ ನಿರ್ಧಾರ ಮಾಡಿದ್ದೀನಿ.
ಕತ್ತಲ್ ತಾಳಿ ಬೀಳೋವರೆಗೂ ಮಾತ್ರ ಇದು ನಿನ್ ಮನೆ. ಮದುವೆ ಆದ್ಮೇಲೆ ಗಂಡನ್ ಮನೆನೇ ನಿನ್ಗೆಲ್ಲ.
ನಾನಲ್ಲಿ ಹೋಗಲ್ಲ.
ಇಲ್ಲಿರೋಕ್ ನಾನೊಪ್ಪಲ್ಲ.
ಮತ್ ಎಲ್ಲಿ ಹೋಗು ಅಂತೀಯ ನನ್ನ?
ಹಾಳ್ ಬಾವಿಗ್ ಬಿದ್ದ ಸಾಯೆ.
ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ.
ನೀವ್ಯಾಕತ್ತೆ ಹಾಗೆ ಹೇಳ್ತೀರಾ? ತಪ್ಪೆಲ್ಲ ಅವಳ್ದೆ, ಅದಕ್ಕೆ ಒಂದು ಬಿಟ್ಟೆ.
ಹೆಂಡತಿನ ಹೊಡೆಯೋದು ದೊಡ್ಡ ಆಸ್ತಿಕೆನಾ? ಅದು ಹೆಂಗಸ್ರ ವಿಷಯ. ನೀನ್ಯಾಕೆ ಮಧ್ಯ ಹೋದೆ?
ಈಗ ನಾನೇನು ಮಾಡು ಅಂತೀರಣ್ಣ?
ನೀನೋಗಿ ಜಾನಕಿನ ಕರ್ಕೊಂಬ.
ನಾನಾ?
ಹಾ, ನೀನೇ. ನೀನು ಹೆಂಡ್ತಿನ ಕರ್ಕೊಂಬ ಅಂದೆ, ಇಲ್ಲಾಂದ್ರೆ ನೀನು ಬರಬೇಡ.
ಇಷ್ಟಕ್ಕೆಲ್ಲ ನಾನೇ ಕಾರಣ.
ಇಲ್ಲ ಅತ್ತಿಗೆ, ಇದರಲ್ಲಿ ನಿಮ್ದೇನೂ ತಪ್ಪಿಲ್ಲ. ಇಷ್ಟಕ್ಕೆಲ್ಲ ಕಾರಣ ಅವಳ ಮೈಯಲ್ಲಿ ಕರಗದೆ ಇರೋಷ್ಟು ಕೊಬ್ಬಿದೆಯಲ್ಲ ಅದು.
ಕಾವೇರಿ ಹೊರಟ್ನಾ ಇಲ್ವಾ?
ಹಾ ಹಾ, ಹೋಗ್ತಿದ್ದಾನೆ. ರಾಘು, ಬೇಗ ಹೋಗಪ್ಪ.
ಅದಕ್ಕೆ ನೀವೇನದಕ್ಕೆ ಅಣ್ಣನ ಥರನೇ ಆಡ್ತೀರಾ?
ಇನ್ನೂ ಹೊರಟಿಲ್ವಾ ಅವನು?
ಆ ಹೊರಟೆ.
ಹಾ ರಾಘು, ನಿನ್ ಕೈ ಮುಗಿತೀನಿ.
ಅಮ್ಮ ಸ್ವಾತಿ, ನೀನ್ ಯಾಕಮ್ಮ ಇದೆಲ್ಲ ಮಾಡಕ್ಕೋದೆ? ಮನೇಲಿ ಇಷ್ಟೊಂದು ಜನ ಕೆಲ್ಸಕ್ಕಿದ್ದಾರೆ, ಎಲ್ಲ ಎಲ್ಲಿ ಸಾಯಕ್ ಹೋದ್ರೋ? ಛೇ! ರೀ ಆಚಾರ್ಯ, ನನ್ನ ಸೊಸೆಗೆ ಕಾಸಿನ ಸರ ಡಾಬು ಎಲ್ಲ ಮಾಡಿಸ್ಬೇಕು, ಅಳತೆ ತಗೊಳ್ಳಿ.
ಯಜಮಾನ್ರೆ, ಆಯ್ತು ಯಜಮಾನ್ರೆ.
ಇದ್ಯಾಕಮ್ಮ ಹೀಗೆ ನೋಡ್ತಿದ್ದೀಯಾ? ಅರ್ಥ ಆಗ್ಲಿಲ್ವಾ? ನಿನ್ಗೆ ಸೀಮಂತ ಮಾಡಬೇಕು.
ಏನ್ ಮಾವ, ಇದ್ದಕ್ಕಿದ್ದಂಗೆ ನನ್ ಮೇಲೆ ಇಷ್ಟೊಂದ್ ಪ್ರೀತಿ?
ಅದಕ್ಕೆ ಕಾರಣ ಇದೆಯಮ್ಮ. ಒಂದು ಹುಡುಗಿ ಬಂದು ನೀವು ನನ್ನ ಮದುವೆಗೆ ಬರಬೇಡಿ ಅಂತ ಹೇಳಿದಾಗಲೇ ಗೊತ್ತಾಯ್ತು, ಜಮೀನ್ದಾರ್ಕೆಗಿಂತ ಜನರ ಸಂಪಾದನೆನೇ ದೊಡ್ಡದು ಅಂತ. ನಾನು ಮಾಡಿದ ತಪ್ಪನ್ನ ತಿದ್ಕೊಳ್ಳದೆ ಸೇಡನ್ ತೀರ್ಸ್ಕೊಳ್ಳದೆ ಮುಖ್ಯ ಧ್ಯೇಯ ಅನ್ಕೊಂಡೆ. ನಿಮ್ಮ ಅಣ್ಣಂದರನ್ನ ಬೀದಿ ಪಾಲ್ ಮಾಡಬೇಕು ಅಂತ ಆಸ್ತಿನೆಲ್ಲ ಅವರಿಂದ ಬರ್ಸ್ಕೊಂಡೆ. ನಿನಗೂ ಕಷ್ಟ ಕೊಟ್ಟೆ. ಕೊನೆಗೆ ಸಿಕ್ಕಿದ್ದೇನು? ನನ್ಗಿದೆಲ್ಲ ಬೇಕಿಲ್ಲಮ್ಮ. ಇರೋಷ್ಟು ದಿವಸ ಎಲ್ರ ಜೊತೆನೂ ಪ್ರೀತಿ ವಿಶ್ವಾಸದಿಂದ ಸುಖವಾಗಿರೋಣ ಅನ್ನಿಸ್ತಾ ಇದೆ. ಆಸ್ತಿನೆಲ್ಲ ಅವ್ರಿಗೆ ವಾಪಸ್ ಕೊಟ್ಬಿಡೋಣ ಅಂತ ತೀರ್ಮಾನ ಮಾಡಿದ್ದೀನಿ. ಪೇಪರ್ ಕೊಡಪ್ಪ, ಇಲ್ಲೊಂದು ನಿನ್ನ ಸೈನ್ ಹಾಕಮ್ಮ. ಈ ಪೇಪರ್ಸ್ ಕೊಟ್ಟು ನಿಮ್ಮ ಅಣ್ಣಂದ್ರನ್ನ ಸೀಮಂತಕ್ಕೆ ಬರಕ್ಕೆ ಹೇಳ್ತೀನಿ.